ಬುದ್ಧಿಮಾಂದ್ಯ ಮಕ್ಕಳ ಮೇಲಿನ ಹಲ್ಲೆ ಪ್ರಕರಣ, ಶಾಲೆ ಬಂದ್ ಮಾಡಿದ ಅಧಿಕಾರಿಗಳು. ಬುದ್ಧಿಮಾಂದ್ಯ ಮಕ್ಕಳ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕ್ರಮಕ್ಕೆ ಮುಂದಾಗಿರುವ ಅಧಿಕಾರಿಗಳು ಅನುಮತಿ ಇಲ್ಲದೆ ನಡೆಸುತ್ತಿದ್ದ ವಸತಿ ಶಾಲೆಯನ್ನು ಬಂದ್ ಮಾಡಿಸಿದ್ದಾರೆ. ಶಾಲೆಯಲ್ಲಿನ ಮಕ್ಕಳನ್ನು ಅಧಿಕಾರಿಗಳು ಸ್ಥಳಾಂತರಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಶಾಲೆಯಲ್ಲಿನ ಶಿಕ್ಷಕರು ಹಾಗೂ ಸಿಬ್ಬಂದಿ ಸೇರಿ 6 ಜನರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಎನ್ಜಿಒ ನಡೆಸುತ್ತಿದ್ದ ಶಿಕ್ಷಕ ದಂಪತಿ ಅಕ್ಷಯ್ ಹಾಗೂ ಆನಂದಿ, ಶಿಕ್ಷಕರು ಹಾಗೂ ಕೇರ್ಟೇಕರ್ ವಿಶಾಲ್ ಹಾಗೂ ರವಿ, ಅಡುಗೆ ಸಿಬ್ಬಂದಿ ಹಮೀದಾ ಕಲಾವತಿಯನ್ನು ವಶಕ್ಕೆ ಪಡೆಯಲಾಗಿದೆ. ಮಕ್ಕಳ ಕಣ್ಣಿಗೆ ಖಾರದ ಪುಡಿ ಎರಚಿ ಹಲ್ಲೆ ಮಾಡಿದ್ದಾರೆ. ಪಾಲಕರ ಆಕ್ರೋಶ. ದಿವ್ಯಜ್ಯೋತಿ ಬುದ್ಧಿಮಾಂದ್ಯ ವಿಶೇಷ ಚೇತನ ವಸತಿ ಶಾಲೆಯಲ್ಲಿನ ಸಿಬ್ಬಂದಿ ಮಕ್ಕಳ ಮೇಲೆ ನಡೆಸಿರುವ ಹಲ್ಲೆಗೆ ಆಕ್ರೋಶಗೊಂಡಿರುವ ಪಾಲಕರು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದ್ದಾರೆ. ನವನಗರದ ಸೆಕ್ಟರ್ 54ರಲ್ಲಿರುವ ಅಕ್ಷಯ ಇಂದೂರ್ಕರ್ ಮಕ್ಕಳ ಮೇಲೆ ಪೈಪ್ ಹಾಗೂ ಬೆಲ್ಟ್ನಿಂದ ಅಮಾನುಷವಾಗಿ ಹಲ್ಲೆ ನಡೆಸಿದ್ದಾನೆ. ಈತನ ಪತ್ನಿ ಮಕ್ಕಳ ಕಣ್ಣಿಗೆ ಖಾರದ ಪುಡಿ ಎರಚಿ ಮೃಗೀಯತೆ ಮೆರೆದಿದ್ದಾಳೆ. ಮಕ್ಕಳ ಮೇಲಿನ ರಾಕ್ಷಸಿ ಕೃತ್ಯ ಬಯಲಾಗುತ್ತಿದ್ದಂತೆ ಶಾಲೆ ಎದುರು ಪಾಲಕರು ಜಮಾಯಿಸಿದ್ದಾರೆ. ಪೊಲೀಸರು ವಿಚಾರಣೆ ನಡೆಸಿದ್ದಾರೆ.
ನಮ್ಮ ಮಕ್ಕಳಿಗೆ ತೊಂದ್ರೆ ಈಗ ನನ್ ಮಗಗ್ ಆಗ್ಯದಲ್ರಿ, ಆ ತರ ಬೇರೆ ಮಕ್ಳಿಗೆ ಆಗ್ಬಾರ್ದ್ರಿ ಸರ್. ಇಲ್ಲಿ ಎಲ್ಲಾರಿಗ್ ಬಿಡುಗಡೆ ಆಗ್ಬೇಕ್ರಿ. ಕಣ್ಣಾಗ ಖಾರ ತುಂಬುದ ಹಾಕುದಂದ್ರ ಹೆಂಗ್ರಿ ಸರ್? ಇಷ್ಟಿಷ್ಟ್ ಖಾರ ಒಗಿತಾರ್ರಿ, ಕಣ್ಣಾಗ ರಕ್ತ ಬರ್ತರಿ ಹುಡುಗರಿಗೆ, ಆ ತರ ಮಾಡ್ಯಾರಿ ಸರ್. ವಿಡಿಯೋ ಕೊಟ್ಟಿವ್ರಿ ನಾವು, ಎಲ್ಲಾ ತರ ವಿಡಿಯೋ ಅದ್ರಿ. ಬೆಲ್ಟಿನ ಬಡಿದ್ರಿ, ಒಬ್ರು ಇಬ್ರು ಹಿಡಿದ್ರಿ ಸರಿ, ಒಬ್ರು ಬೆಲ್ಟಿನ ಬಡಿದ್ರಿ.
ಅವು ಇದು ವೈರ್.
ನಮಗ್ ಹೆಂಗ ಅನ್ಸ್ಬಾರ್ದು ಹೇಳ್ರಿ ನೋಡ್ರಿ ಸರಿ. ನಾವ್ ದುಡದ್ ನಮ್ಮ ಮಕ್ಳು ಚಂದ ಇರ್ಬೇಕಂತ ಇಲ್ಲ ಹಾಕಿವ್ರಿ ಸರ್. ತಂದ್ರಿ ಇವ್ರ ಇಬ್ಬರು ನಡ್ಕೊಂಡಾರ್ರಿ ಮಕ್ಕಳ ಜೊತೆ. ಅದಕ್ರಿ ಎಲ್ಲಾ ಮಕ್ಳಿಗೆ ಬಿಡುಗಡೆ ಆಗ್ಬೇಕ್ರಿ, ಎಲ್ಲಾ ಮಕ್ಳಿಗೆ.
ಎಷ್ಟು ವರ್ಷ ಆಯ್ತ್ರಿ ಮೇಡಮ್ ನೀವು ಇಲ್ಲಿ?
ನಾವಿಲ್ಲಿ 3.5 ವರ್ಷ ಆತ್ರಿ ನಾವ್ ಹಾಕಿರಿ. ತಿಂಗಳ 6,000 ತುಂಬ್ಕೋತಾರಿ ಸರಿ. ಅವ್ರಿಗೆ ಬಟ್ಟೆ ಏನೂ ಇಲ್ರಿ, ಆ ತರ ಬ್ಯಾರೆ ತರ ಎಲ್ಲಾ ನಾವ ಕೊಡಿಸ್ತೀವ್ರಿ ಸರಿ. ಏನು ತಿನ್ನಕ್ ಕೊಟ್ರು ಆ ಹುಡುಗರಿಗೆ ತಿನ್ನಕ್ ಕೊಡಂಗಿಲ್ರಿ, ಇವ್ರೇ ಇಟ್ಕೋತಾರಿ ಸರಿ. ಆ ಪರಿ ಮಾಡ್ಯಾರ ಆ ಹುಡುಗಗ್ರಿ.
ನಿಮ್ಗೆ ಈ ವಿಚಾರ ಯಾವಾಗ ಗೊತ್ತಾಯ್ತು?
ನಮಗ್ ಒಂದ್ 8-15 ದಿನ ಆತ್ರಿ ಸರ್ ಇದ್ ಗೊತ್ತಾಗ್ ಬಡ ಅಂತ ನಮಗೆಲ್ಲಾ ಗೊತ್ತೈತ್ರಿ ಸರಿ. ನಾವ್ ಒಬ್ರು ವಿಡಿಯೋ ಒಬ್ರು ಕೈಯಾಗಿನ ವಿಡಿಯೋ ತಕೊಂಡ ನಾವೆಲ್ಲಾ ಮಾಹಿತಿ ನಿಮಗ್ ಕರ್ಸಿವ್ರಿ ಸರಿ.
ನಿಮ್ ಮಗ ಏನ್ ಹೇಳ್ತಿದ್ದಾನೆ ನಿಮ್ ಸಂಬಂಧ?
ಹೇಳ್ತಿದ್ರಿ ಸರ್, ನನ್ನ ಬಡಿತಾರ ಮಮ್ಮಿ ಬಡಿತಾರ. ಇವ್ರಿಗ್ ಬಂದ್ ಕೇಳಂತ ಇಲ್ರಿ, ಅವ್ರು ಸ್ವಲ್ಪ ದಾಂಧಿ ಮಾಡ್ತಾರಲ್ರಿ, ನಾವ್ ಸುಮ್ ಹಂಗ ಬಡಿತಿದೀವಿ ಒಂದ್ ಏಟ. ಆದ್ರ ಒಂದ್ ಏಟ ಬಡ್ತಿಲ್ಲಲ್ರಿ ಸರ್ ಅವ್ರ. ನಾವೆಲ್ಲಾ ನೋಡಿವಲ್ರಿ, ನಿಮ್ಗೆಲ್ಲಾ ವಿಡಿಯೋ ಗೊತ್ತೈತಲ್ರಿ, ಆ ಪರಿ ಬಡಿತಿದ್ರಿ. ಅದು ಹಾ, ಎಷ್ಟ್ ಮಟ್ಟಿಗೆ ತ್ರಾಸ ಆಗ್ತಿರ್ಬೋದ್ರಿ ಹುಡುಗರಿಗ್ರಿ.
ಕಣ್ಣಿಗೆ ಖಾರ ಪುಡಿ ಹಚ್ಚೋದು ಎಷ್ಟು?
ನಮ್ ಹುಡುಗ ಕಣ್ಣಿನ ಪ್ರಾಬ್ಲಮ್ ಐತ್ರಿ ಸರ್, ಅದನ್ನ ಹೇಳೇ ಬಿಟ್ಟು ಹೋಗಿರಿ. ಕಣ್ಣಿಗೆ ಖಾರ ತುಂಬ್ತಿದ್ರಿ ಇವ್ರಿ, ಕಣ್ಣಿಗೆ ಖಾರ ತುಂಬಿ ಇಡುದ್ರಿ. ಊಟ ಕೊಡುವಂಗಿಲ್ರಿ, ದಾಂಧಲಿ ಮಾಡಿದ್ರೆ ಊಟ ಕೊಡ್ ದಾಂಧಲಿ ಮಾಡ್ತಾರ ಹಾಕಿವ್ರಿ ಸರಿ. ನಾವ್ ಸಂಭಾಳ್ಸ್ಕೊತೀವಿ ಅಂತ ಹೇಳಂತ್ಲ ಇಂಥ ಸ್ಕೂಲ್ ಅದಲ್ರಿ ಸರ್ ಇದು, ಅದಕ್ಕ ಹಾಕಿವ್ರಿ ನಾವ್ ಸಂಭಾಳ್ಸ್ತಾರ ಅಂತ ಹೇಳಿ.
ಈಗ ಏನಾಗ್ಬೇಕಂತೀರ ಅವ್ರ ವಿರುದ್ಧ ಏನ?
ಈ ಪರಿ ಈಗ ಎಲ್ಲಾರು ಬಿಡಿಸ್ಬೇಕ್ರಿ ಸರಿ. ನಮಗ್ ನಾವ್ ಎಷ್ಟು ತ್ರಾಸ್ ಮಾಡ್ಕೊಂಡ್ರಿ ಇಲ್ರಿ, ಇನ್ನ ಲೋನ್ ಐತ್ರಿ ನಮ್ದು, ನಾವ್ ಲೋನ್ ಮಾಡಿ ಮಾಡಿ ತುಂಬಿರಿ ದುಡ್ಯಾರ್ರಿ ನಾವು. ನಮಗೆಲ್ಲಾ ಎಷ್ಟು ತುಂಬಾ ಎಲ್ಲಾ ಕೊಡ್ಲಿ ಅವ್ರು, ಎಲ್ಲಾರಿಗೂ ವಾಪಸ್ ಕೊಡ್ಲಿ.
ಎಷ್ಟು ಕೊಡ್ತಿದ್ರು ವರ್ಷಕ್ಕೆ ಇಲ್ಲಿ?
ಫೀಸ್ ಎಷ್ಟು ಕೊಡ್ತೀವಿ?
ನಾವ್ ನೋಡ್ರಿ, ತಿಂಗಳಿಗೆ 6,000 ಕಂಪಲ್ಸರಿ ತಗೊಂಡಾನ್ರಿ ಸರಿ. ಎಲ್ಲಾ ನಾವ್ ಮ್ಯಾಲ್ ಕೊಡ್ಬೇಕ್ರಿ, ಮತ್ ಕೊಡ್ಬೇಕ್ರಿ ನಾವ್ ಸರಿ. ಏನಾರ ಇತ್ತಂದ್ರ ಅವ್ರಿಗೆ ಕೊಡ್ಬೇಕು. ಬಟ್ಟೆ ಬರೀ ಏನಾರ ಕೊಡಿಸ್ತೀವ್ ನಾ ಅಂದ್ ಕೂಡ್ಲೆ ಅವ್ರಿಗೆ ರೊಕ್ಕ ಕೊಟ್ಟು ಹೋಗ್ಬೇಕ್ರಿ ಸರಿ. ಆತರ ರೀ.
ಈಗೇನ್ ಸಾಲಿ ಮುಚ್ಚಬೇಕಂತ ಏನು?
ಮುಚ್ಚ ಬಿಡ್ಬೇಕ್ರಿ ಸರಿ. ಹಿಂಗ ಮಾಡವ್ರಲ್ರಿ ಸರಿ. ಕೊಂದ್ರಿ ಸರಿ, ಆಮೇಲೆ ಹಿಂಗ ಆಗ್ಯಾರ ಹಿಂಗ್ ಮಕ್ಕಳ ಅಂತ ಹೇಳ್ಬಿಡವ್ರಿ ಅವ್ರು. ಬಡಿ ಬಡಿ ಎಲ್ಲಾರ್ ಬಡಿತಂದ್ರ ಸರಿ, ಮತ್ತೆ ಹೆಂಗ್ರಿ?
ನಿಮ್ಮ ಹೆಸರು?
ಪಾರ್ವತಿ ಅಂತ ಹೇಳ್ರಿ.
ಮೇಡಮ್.